ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಅಲಿಯಂಬರ ಗ್ರಾಮದ ಶ್ರೀ ಗಂಗಾಧರ ಮಠದಲ್ಲಿ ವಿಶೇಷ ಕಾರ್ಯಕ್ರಮ ಹಾವಗಿಲಿಂಗ ಶಿವಾಚಾರ್ಯರಿಂದ.
ಇಂದು ಪರಮಪೂಜ್ಯ ಶಟಸ್ಥಲ ಪರಬ್ರಹ್ಮ ವಿಶ್ವನಾಥ ಶಿವಾಚಾರ್ಯ ಅಪ್ಪಂಗಳವರ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದ ಆ ಕರ್ತೃಗದ್ದಿಗೆ ಹಣೆಯನ್ನು ಮಣಿದು ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮದ ಪಾವನ ದಿವ್ಯ ಸನ್ನಿಧಾನವನ್ನು ವಹಿಸಿಕೊಂಡು 22,000 ಕಿಲೋಮೀಟರ್ ಬಸವ ತತ್ವದ ಪ್ರಚಾರವನ್ನು ಮಾಡಿ ಬಸವ ಕಲ್ಯಾಣದಿಂದ ಕನ್ಯಾಕುಮಾರಿ, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕೂಡ ಬಸವ ತತ್ವದ ತನ್ನ ಉಸಿರಾಗಿ ಇಟ್ಟುಕೊಂಡಿರ್ತಕ್ಕಂಥ ಸದಾವಕಾಲ ಮಾರ್ಗದರ್ಶನ ಮಾಡಿ ನಮ್ಮ ಭಾಗದಲ್ಲಿ ಹಿರಿಯರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಮಣಿಪುರ ಡಾಕ್ಟರ್ ಶಿವಾನಂದ ಅಪ್ಪಂಗಳವರ ಪಾವನ ದಿವ್ಯ ಸನ್ನಿಧಾನಕ್ಕೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮ ಭಾಗದಲ್ಲಿ ಹಿರಿಯರು, ಬಹುಶಃ ನಾವೆಲ್ಲ 15-20 ವರ್ಷದ ಹಿಂದ್ಗಡೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ 3 ಕಣ್ಣುಗಳು ಅಂತಿದ್ದೀವಿ. ಒಂದು ಗಂಗಾಧರ ಮಠ, ಇನ್ನೊಂದು ಹೆಡಗಾಪುರ ಮಠ, ಇನ್ನೊಂದು ಚಾಂಬಾಳ ಮಠ. ಇವ್ರು ಮೂರೂ ಜನ ಗುರುಗಳು ಒಂದೇ ತಲ್ಲಿರ್ತಿದ್ರು. ಅಂತ ಹೆಡಗಾಪುರದ ಹಿರಿಯ ಜೀವಿ ನಮ್ಮ ಭಾಗದಲ್ಲಿ ಬಹಳ ಸರಳ ಪರಮ ಪೂಜ್ಯರು, ಮಾರ್ಗದರ್ಶನ ಮಾಡತಕ್ಕಂಥವ್ರು, ವಯೋವೃದ್ಧರು, ಅಂಥ ಪರಮ ಪೂಜ್ಯರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶಟಸ್ಥಲ ಪರಬ್ರಹ್ಮ ಶಿವಲಿಂಗ ಶಿವಾಚಾರ್ಯ ಅಪ್ಪಂಗಳವರ ದಿವ್ಯ ಪಾದಕ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ತರುವಾಯಿ ಶ್ರೀಮಠದ ಪಟ್ಟಾಧ್ಯಕ್ಷರಾಗಿ ಇವತ್ತ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಕಾಶಿ ಪಂಡಿತರಂದ್ರೆ ನೆನಪು ಬರೋದೇ ಹಳೆಂಬ್ರದ ಡಾಕ್ಟರ್ ನಾಗಭೂಷಣ ಶಿವಾಚಾರ್ಯರು. ವಿದ್ವಾನ ಡಾಕ್ಟರೇಟು PhD ಮುಗಿಸಿಕೊಂಡು ಇವತ್ತು ನಮ್ಮ ಭಾಗಕ್ಕೆಲ್ಲ ಭಕ್ತರಿಗೆ ಬೆಳಕನ್ನ ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರು, ಈ ಮಠದ ಒಡೆಯರು ಇವತ್ತು ನಮ್ಮ ಮಧ್ಯದಲ್ಲಿ ಇದ್ದಾರೆ. ಅಂಥ ಪರಮ ಪೂಜ್ಯರ ದಿವ್ಯ ಸನ್ನಿಧಾನಕ್ಕೂ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿವರೆಗೂ ಪ್ರಾಸ್ತಾವಿಕ ಮಾತನಾಡಿರ್ತಕ್ಕಂಥ ಆತ್ಮೀಯರು ಆಗಿರುವಂಥ ಪರಮ ಪೂಜ್ಯ ಹೆಡಗಾಪುರದ ಮುಂದಿನ ಪಟ್ಟಾಧ್ಯಕ್ಷರಾಗಿರುವಂಥ ಶಟಸ್ಥಲ ಪರಬ್ರಹ್ಮ ಕೇದಾರಲಿಂಗ ಶಿವಾಚಾರ್ಯ ಅಪ್ಪಂಗಳವರ ಶ್ರೀಪಾದಕ್ಕೂ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮ ಬೀದರ ಜಿಲ್ಲೆಯಲ್ಲಿ ಮುತ್ಯವರು ಬಹಳ ಮಂದಿ ನೋಡಿವಿ, ಆದ್ರೆ ಮುತ್ಯಾಗ ನೋಡಿದ ತಕ್ಷಣ ಆನಂದ ಆಗ್ಬೇಕಾದ್ರೆ ನಮ್ಮ ಅಮೃತ್ ಮುತ್ಯ ನೋಡಿದ್ರೆ ಆನಂದ ಆಗ್ತದೆ. ನಮ್ಮ ಕೌಟ ಅಮೃತ್ ಮುತ್ಯರು ಕೂಡ ಬಂದಿದ್ದಾರೆ. ಅಷ್ಟೇ ಅಲ್ಲ, ಈ ಕಾರ್ಯಕ್ರಮದಲ್ಲಿ ಬಹಳ ಸುಂದರವಾಗಿ ಸಂಗೀತ ಗಾಯನವನ್ನು ಮಾಡ್ತಕ್ಕಂಥ ಸಂಗೀತ ಕಲಾ ಬಳಗವೇ ಮಹಾರಾಷ್ಟ್ರನ ಆಲೆಲ ಬಾರಳ್ಳಿ आणि ಕೌಳ್ಖೇರ್ ಕೋಳ್ನೂರ್, हा ಕೋಳ್ನೂರ್ त्या भक्तगण पण इथं आलेला आहे, त्यांना पण स्वागत करत आहे. ಮತ್ತೆಲ್ಲ ನಮ್ಮ ಹಳೆಂಬ್ರ ಗ್ರಾಮದ ಸರ್ವ ಸದ್ಭಕ್ತರು, ಸುತ್ತಮುತ್ತಲಿನ ಬಂದಿರತಕ್ಕಂಥ ಸರ್ವ ಸದ್ಭಕ್ತರು, ತಮ್ಮೆಲ್ಲರ ಅಂತರಾತ್ಮಕ ಶರಣು ಶರಣಾರ್ಥಿ.
ಸತ್ಕಾರವನ್ನು ಪಡೆದುಕೊಳ್ಬೇಕು, ಆಶೀರ್ವಾದ ಪಡೆದುಕೊಳ್ಬೇಕು. ಅದ್ರ ಜೊತೆಯಲ್ಲಿ ಎಲ್ಲರನ್ನೂ ಪ್ರಸಾದ ಮಾಡಬೇಕು. ಬಹಳ ಚೆನ್ನಾಗಿ ಹುಗ್ಗಿ ಮಾಡ್ಯಾರ. ಆ ಸಾಂಬಾರು ಕೂಡ ಏನ್ ಕೇಳಿದಾಗ ಎಲ್ಲರೂ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದ್ರೊಳಗ ಗೋಡಂಬಿ, ಮಣುಕ, ಕಾಜು ಎಲ್ಲವನ್ನೂ ಹಾಕಿದ್ದಾರೆ. ಅದಕ್ಕಾಗಿ ಯಾರು ಹಾಗೆ ಹೋಗಬಾರ್ದು. ಎಲ್ಲ ಇಡೀ ಊರಿನ ಭಕ್ತಾದಿಗಳು ಬಂದು ಪ್ರಸಾದ ಸೇವನೆ ಮಾಡಿ ನಂತರ ಏನ್ ಕೇಳಿದಾಗ ಗುರು ಪಡ್ಕೊಳ್ಬೇಕಂತ ಹಾರೈಸಿ ಇನ್ ಮೇಲೆ ಪೂಜ್ಯ ಶ್ರೀಗಳವರು ಅಲ್ಲಿ ಕೂತ್ಕೊಳ್ಬೇಕಾಗಿ ವಿನಂತಿ. ಬರ್ರಿ.
ಪೂಜಿಸುತ್ತ ಮಂಗಳಾರತಿಗಳನ್ನು ತೊಳಗಿ ಬೆಳಗುತ್ತಲೇ ನೋಡಯ್ಯ ಅಯ್ಯ, ಬೆಳಗುತ್ತಲೇ ನೋಡಯ್ಯ. ಕಂಗಳ ನೋಟ ಕರುಣಿತ ಭಾವ ಹಿಂಗದ ಮೋಹ ತೆರೆಯಿಲ್ಲದೆ ನೋಡಯ್ಯ, ಬೆಳಗುತ್ತಲೇ ನೋಡಯ್ಯ. ಚನ್ನಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ, ನಿಮ್ಮ ನಗಲದ ಪೂಜೆ ಅನುವಾಯಿತನಿಗೆ ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ, ನಿಮ್ಮ ನಗಲದ ಪೂಜೆ ಅನುವಾಯಿತನಿಗೆ, ಅನುವಾಯಿತನಿಗೆ ಬೆಳಗುತ್ತಲೇ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.